ಅವ್ವ ಅವ್ವ, ಅಯ್ಯ ಯಾರು ಕಾಣವಲ್ರಲ್ಲ, ಒಳಗಿರ್ಬೇಕು. ಅವ್ವ ಅವ್ವ.
ಅಯ್ಯ ರಾಣಿ, ಯಾವಾಗ ಬಂದಿ? ನೀನ ಬಂದಿತ್ತು ನಾ ಯಾರು ಹೋದ್ರಾತರಂತೆ ಮಾಡ್ಬಿಟ್ಟೆ ನೋಡು. ಅಯ್ಯ ಬಾರೇವ, ಇಲ್ಲೇ ನಿಂತಿ, ಒಳಗ್ ಬಾ. ಏ ಈಕಿ ನಿರ್ಮಲಾ, ನಿರ್ಮಲಾ ನೋಡಿಲ್ಲ ಯಾರು ಬಂದಾರ ನೋಡು. ನನ್ನ ಮಗಳು ಬಂದ, ಬಾ ಪಟ್ಟಣ ಬಾ. ಅಯ್ಯ ಬಾರೇವ ಮಗಳ, ಒಳಗ್ ಬಾ. ಅಯ್ಯ ನಿರ್ಮಲಾ, ಎಷ್ಟೊತ್ತು ಹೋತಿರ್ಬೇಕ? ಬಾಯಿಲಿ ನನ್ನ ಮಗಳು ಬಂದಾಳ, ಎಷ್ಟೊತ್ತಾತ್ ನಿಂಗೆ ಹೇಳಿ. ಅಯ್ಯ ರಾಣಿ, ಯಾವಾಗ ಬಂದೆ? ಏನು ಹೇಳ್ದಂಗೆ ಕೇಳ್ದಂಗೆ ತವ್ರ ಮನೆಗೆ ಬಂದ್ಬಿಟ್ಟಿಯಲ್ಲ. ಆ ತಡಿ ಕೂತು ಚಾ ಮಾಡ್ಕೊಂಬರ್ತಾನಂತ ಒಂದು ಕಪ್ಪ ಕುಂದ್ರ.
ಅವ್ವ ಅಂದಂಗ ನಾನು ನಿನ್ ಕುಟಾಗ ಅರ್ಜೆಂಟ್ ಮಾತಾಡ್ಬೇಕು. ನಾ ಚಾಪ ಆಮೇಲೆ ಕೊಡ್ತೀನಂತ, ನಾನು ನಿನ್ ಕುಟ ಮಾತಾಡ್ದೈತೆ ಒಂದಿಟ್ಟು.
ಅಯ್ಯ ಹೇಳ ನನ್ನ ಮಗಳ, ಏನಾತ ಹೇಳವ್ವ?
ಯವ್ವ ಎಲ್ಲ ನನ್ನ ಜೀವನ ಹಾಳಾಗುಂಟತ್ವೆ, ಏನಂತ ಹೇಳಿ ಯವ್ವ ನಾನು, ಎಲ್ಲ ಹಾಳಾಗುಂಟತ್ ನೋಡು. ಏನೇನು ಇಲ್ಲ ನನ್ನ ಜೀವನದಾಗ ಅನ್ಸಾಕತ್ತೈತೆ ನನಗೆ, ಬ್ಯಾಸರ ಬರಾಕತ್ತವ ನನಗೆ, ಜೀವನಾನ ಬ್ಯಾಸರ ಆಗೈತೆ ಬೇ ನನಗೆ.
ಅಯ್ಯ ನನ್ನ ಮಗಳ, ಏನಾತೇವ? ಎದಕ್ಕಳಾತಿ? ಈಗ ಬಂದಿದಿ ಹತ್ಕೊಂತ ಬಂದಿಯಲ್ಲ ನನ್ನ ಮಗಳ, ಏನಾತೇವ? ಹಳೆ ಅಂದ್ರೆ ಅದು ಆರಾಮದಾರ ಇಲ್ಲಿ ಮನ್ಯಾಗ? ಏನಾಗೈತಿ? ಜಗಳ ಮಾಡಿರಿ ಮತ್ತೆ?
ಯವ್ವ ಜಗಳಿಲ್ಲ ಜೂಟಿಲ್ಲ ಏನೂ ಇಲ್ಲವ್ವ, ಎಂತ ಚಂದ ಆರಾಮ ಹೊಂಟಿತ್ತು ನಮ್ಮ ಜೀವನ, ಒಂದು ಬಿರುಗಾಳಿ ಹಂಗೆ ಬಂದ್ಬಿಡ್ತು ನೋಡ್ವಿ. ನನಗೀಗ ಅರ್ಜೆಂಟ್ 10 ಲಕ್ಷ ರೂಪಾಯಿ ಬೇಕಾಗೈತಿ ಬೇ ಯವ್ವ, ಹೆಂಗಾರ ಮಾಡಿ ಸಜ್ಜು ಮಾಡ್ಕೊಡು, ನಿನ್ನ ಕಾಲು ಬೀಳ್ತಾನಂತ. ಇಲ್ಲಾಂದ್ರೆ ನಿನ್ನ ಮಗಳ ಜೀವನ ಹಾಳಾಗಿ ಹೋಗತ್ ನೋಡು.
ಅಯ್ಯ ಹಣೆ ಬಾರಗಣ ಚೋತಿ, ಅಲ್ಲ ಬರದ ಈಗರ ಬಂದಿ ಇನ್ನು ಕಾಲ್ ಮೇಲೆ ನೀರು ಹಾಕೊಂಡಿಲ್ಲ, ಒಂದು ಕಪ್ ಚಾ ಕುಡ್ದಿಲ್ಲ, ನಿನ್ ತೆಗೆದಾಗ 10 ಲಕ್ಷ ರೂಪಾಯಿ ಕೇಳತ್ತೀಯ ನೀ. ಏನಾತ ಅಂತದ್ ನಿನಗ? ಅದ್ರಾಗ ನಿಮ್ಮ ಅಣ್ಣ ಬೇರೆ ಊರಾಗಿಲ್ಲ, ಹಂಗ ಊರಾಗಿಲ್ದ ಬಂದು ರೊಕ್ಕ ಕೇಳಿದ್ರೆ ನಾವೆಲ್ಲಿಂದ ತರ ಅತಿ ಸೊಸಿ ಇಬ್ರು.
ಯವ್ವ ಕಷ್ಟ ಬಂದ್ರೆ ಹೆಣ್ಮಕ್ಳಿಗೆ ತವ್ರ ಮನೆ ನೆನಪಕತಿ ಹೌದಲ್ಲ? ಈಗ ನನಗೆ ಕಷ್ಟ ಬಂದತಿ, ನಾನು ನೀನು ನಂಬಿ ಬಂದನಿ, ನೀ ಏನು ಮಾಡ್ತೀನಿ ಬಿಡ್ತೀನಿ ನನಗೆ ಗೊತ್ತಿಲ್ಲ, ನನಗೆ ಹೆಂಗಾರ ಮಾಡಿ 10 ಲಕ್ಷ ರೂಪಾಯಿ ಕೊಡಿಸು.
ಅಲ್ಲ ನನ್ನ ಮಗಳ, ಈಗ ಬಂದಿದಿ, ನಿಂದ ಕಾಲ್ ಮ್ಯಾಗ 10 ಲಕ್ಷ ರೂಪಾಯಿ ಅಂದ್ರೆ ಏನ್ ಮಾಡುದು ಅಂತ ನಾನು ಹಂಗಲ್ಲ. 10 ಲಕ್ಷ ರೂಪಾಯಿ ನಿನಗೆ ಎದಕ್ ಬೇಕು? ಏನಾತ ಅಂತದ? ಮತ್ ಮನ್ಯಾಗ ಏನ್ ಸಮಸ್ಯೆ ಏನ್ ತಾನ ಹೇಳೊಂದಿಟ್ಟೆ.
ಯವ್ವ ಅದ ನಮ್ಮ ಮನೆಯವ್ರಿಗೆ ನಾ ಹೆಂಗೆ ಹೇಳಿ ನಿನ್ನ ಮುಂದೆ? ನಾ ಎಲ್ಲ ಹೇಳ್ತಾನೆ, ನೀನು 10 ಲಕ್ಷ ರೂಪಾಯಿ ಹೆಂಗಾರ ಸಜ್ಜು ಮಾಡ್ಕೊಡ್ತೀಯ ಇಲ್ಲ ಅಷ್ಟೇ ಹೇಳಿ ನನಗೆ.
ಏನಾತ ಯವ್ವ ನನ್ನ ಹಳ್ಯಾಗ? ಆರಾಮದಾನಿಲ್ಲ?
ಅಯ್ಯ ನೀವು ಒಬ್ಬಾಕಿ, ಅವಂಗ ಆರಾಮ ಐತಿ, ಅವ ಆರಾಮದಾನ, ಚಲೋ ಅದಾನ, ಏನಾಗಿಲ್ಲ, ಗಟ್ಟಿ ಮುಟ್ಟಾಗದಾನ. ನೀ ಹೆಂಗಲ್ಲ ಅರೆಸ್ಟ್ ಬಾಯ್ ಹಾಕ್ಬೇಡ ಸುಮ್ಮನಿರು. ಅದಲ್ಲ ವಿಷಯ ಬ್ಯಾರೆನೇ ಐತದ.
ನನ್ನ ಗಂಡ ಕೆಲ್ಸಕ್ಕೆ ಹೋಗಿದ್ದ, ಎಂತ ಚಂದ ಕಾರ್ ತಗೊಂಡು ಜುಮ್ ಅಂತೇಳಿ ಚಲೋ ಡ್ರೆಸ್ ಹಾಕೊಂಡು ಕೈಯಾಗ ವಾಚ್ ಹಾಕೊಂಡು ಎಲ್ಲ ಹಾಕೊಂಡು ಕಾರ್ನ್ಯಾಗ ಜುಮ್ ಅಂತೇಳಿ ಕೆಲ್ಸಕ್ಕೆ ಹೊಂಟಾಗ ಯವ್ವ ನಿನ್ ಮುಂದೆ ಹೇಳ್ತಾನೆ ನಾನು. ಏನು ಮತ್ತೆ ಆಕ್ಸಿಡೆಂಟ್ ಆದಾಗಿ ಕಾಲಿಗೆ ಮುರ್ತತೆ ಏನು ಮತ್ತೆ? ಅಯ್ಯ ಅವ್ರಿಗೇನಾಗಿಲ್ರಿ, ಕಾರ್ ತಗೊಂಡು ಹೊಂಟಾಗ ಮುಂದೆ ಬೈಕ್ನಾಗ ಬಂದು ಒಂದು ಯಾವನೋ ಹೊಡೆದು ಬಿಟ್ಟಾನಂತ ಕಾರಿಗೆ, ಅವ್ನ ಕಾಲು ಕೈ ಎಲ್ಲ ಮುರಿದತ್ತಂತ. ಅವ್ರ ಮನೆಯವ್ರು ಬಂದು ನಮ್ಮ ಮನೆಗೆ ಕುಂತಾರ, 10 ಲಕ್ಷ ರೂಪಾಯಿ ಕೊಟ್ಟರೆ ಸುಮ್ಮನೆ ಬಿಡ್ತೇನೆ ನಿಮ್ಮನ್ನ, ಇಲ್ಲ ಅಂದ್ರೆ ಬಿಡಂಗಿಲ್ಲ ಅಂತೇಳಿ. ಏನು ಮಾಡ್ಬೇಕು ಬೇಯವ್ವ, ಸಾಕಾಗೈತೆ ನನಗೆ. ಇಲ್ಲ ಅಂದ್ರೆ ನನ್ನ ಗಂಡ ಕಂಬಿ ಎಣಿಸ್ಕೊಂತ ಕುಂದ್ರಬೇಕಾಕತಿ ಜೈಲ್ನಾಗ ಹೋಗಿ. ಅಯ್ಯ ಹಿಂಗಾತ ಇದೆ. ಅವ್ವ ಏನು ಮಾಡ್ಬೇಕು? ನಿಮ್ಮಣ್ಣೊಬ್ಬ ಊರಾಗರ ಇಲ್ಲ ಇನ್ನು, ಅವ್ನು ಬರೋದಿನ್ನು 2 ದಿನ ಲೇಟ್ ಆಕತಿ.
10 ಲಕ್ಷ ರೂಪಾಯಿ ಅಂದ್ರೆ ರಾಣಿ ಹೆಂಗೆ ಹೊಂದ್ಸೋದು, ಎಲ್ಲಿಂದ ತರೋದು? ನೋಡೋಣ ತಡಿ, ವಿಚಾರ ಮಾಡೋಣಂತ. ನೀ ಟೆನ್ಷನ್ ತೊಗೊಳಕ್ ಹೋಗ್ಬೇಡ, ನೀ ಆರಾಮಿರ. ನಿರ್ಮಲಾ, ಹೋಗ್ ಅಡಿಗೆದು ಮಾಡೋಗ ಒಂದಿಷ್ಟು ಚಲೋತ್ನಾಗ ಊಟ ಮಾಡ್ಲಿಕ್ಕೆ. ಯಾವಾಗ ಉಂಡಾಳ ಏನ, ಊಟ ಮಾಡ್ತಾಳಂತ. ಆತ್ ತಗೋರಿ, ಮಾಡ್ತಾನಂತ. ಹೋಗು ರಾಣಿ, ನೀನು ಆ ಬ್ಯಾಗ್ ಇಟ್ಟ ಬಡ ಬಡ ಕೈ ಕಾಲು ತಕೊಂಬೋಗ್, ಊಟ ಮಾಡುವಂತೆ ಅಂತ. ನೋಡೋಣಂತ ಏನಾಕತ್ತ, ಅದನ್ನ ಮಾಡಕ್ ಬರ್ತೈತಿವ. ಹೋಗ್. ಅತ್ತಿಯಾರ, ನಾ ಒಂದು ಹೇಳ್ತೇನೆ ನಿಮ್ಗೆ, ನೀವು ಬೇಸರ ಮಾಡ್ಕೋಬಾರ್ದು ನೋಡ್ರಿ ಮತ್ತೆ. ಅಯ್ಯ, ಹೇಳದೇನ ಅಂತದ? ಅಲ್ರಿ, ನಿಮ್ಮ ರೊಕ್ಕ 10 ಲಕ್ಷ ರೂಪಾಯಿ ಬಂದಿದ್ದು ಮತ್ತೆ ರಾಣಿ ಗೊತ್ತಾಗೈತೆ ಏನ? ಆಕಿ ದಿಢೀರನ 10 ಲಕ್ಷ ರೂಪಾಯಿ ಬೇಕಂತೇಳಿ ಇಲ್ಲಿ ಬಂದಾಳಲ್ಲ, ಅದಕ್ಕೆ ಹೇಳಾತಿದ್ದೆ. ಅಂದಂಗ ನೀವು ಆಕಿಗೆ 10 ಲಕ್ಷ ರೂಪಾಯಿ ಕೊಡಾಕ್ ಹೋಗ್ಬ್ಯಾಡ ನೋಡ್ರಿ ಅತ್ತೆ, ಹೇಳಾತನ. ಅಯ್ಯ, ನನ್ನ ಮಗಳಕ್ಕಿ, ನಾ ಕೊಡ್ತಾನೆ ಬಿಡ್ತಾನೆ, ಅದನ್ನ ಯಾಕೆ ನೀ ಹೇಳಕತ್ತಿದ್ದಿ? ಆ ನನಗ ನನ್ನ ಮಗಳು ಮುಖ್ಯ, ಆಮೇಲೆ ರೊಕ್ಕ. ರೊಕ್ಕ ಏನ್ ಸಿಕ್ಕ ಸಿಗ್ತದ ಮತ್ತ. ನನ್ನ ಮಗಳು ಸಿಗ್ತಾಳ ನನಗ? ಪಾಪ ಆಕಿ ಕಷ್ಟಕ್ಕೆ ಆಗ್ಲಿಲ್ದ ರೊಕ್ಕ ತಗೊಂಡ್ ನಾ ಏನ್ ಮಾಡ್ಲೇವ? ನಾ ಕೊಡ್ತಾನೆ, 10 ಲಕ್ಷ ರೂಪಾಯಿ ನಂದೈತಲ್ಲ, ನಾ ಕೊಡ್ತಾನೆ. ಆಕಿ ಗಂಡಗ್ ಮತ್ತ ಅಂತ ಕಷ್ಟಪ್ಪ ಅಂತಂದ್ರ ಮತ್ತೆ ಹೆಣ್ಮಕ್ಳು ತವ್ರ ಮನಿ ಏನಪ್ಪ ಕತಿ? ನಾ ಕೊಡಕ್ಕೆ ಆಕಿಗೆ. ನೀ ಯಾರು ಅದನ್ನ ಹೇಳಕ? ನಾನು ನೋಡಾಕತ್ತೀನಿ ಹಂಗ ಹೊಳ್ಳ ಬಳ ನಿಮ್ ರೊಕ್ಕ ನಿಮ್ ಕಡೆನೇ ಇಟ್ಕೋರಿ, ನಿಮ್ ರೊಕ್ಕ ನಿಮ್ ಕಡೆ ಇಟ್ಕೋರಿ ಅಂತೇಳಿ ಅನ್ನಕತ್ ಬಿಟ್ಟಿವ. ಎದಕ್ಕದ್ ನೀ ಮಾತಾಡೋದು? ಆ ನನಗೂ ಒಂದು ಅರ್ಥ ಆಗೋಲ್ತು, ನೀ ಯಾಕೆ ಹಂಗ ಹೊಳ್ಳ ಬಳ ಅನ್ನಕತ್ತಿ ಅಂತೇಳಿ. ಏನ್ ಮತ್ತೆ ಏನ್ ಗಂಡ ಹೆಂಡತಿ ಕೂಡ ನನ್ನ ಯಾಂದ್ರ ಅನಾಥಾಶ್ರಮ ಇಡ್ಬೇಕಂತ ಪ್ಲಾನ್ ಗೀನ್ ಮಾಡ್ರಿ ಏನ್ ಮತ್ತೆ? ಆ? ಬರೇ ನಿಮ್ ರೊಕ್ಕ ನಿಮ್ಮ ಹತ್ರ ಇರ್ಲ್ರಿ ಅಂತೀರಿ, ನಿಮ್ಮ ಹತ್ರ ನಿಮ್ ರೊಕ್ಕ ಇರ್ಲ್ರಿ ಅಂತೀರಿ. ಏನು ಏನು ಒಂದು ಅರ್ಥ ಆಗೋಲ್ದು. ಹೋಗು, ಅಡಿಗೆ ಮಾಡು, ಹಿಂದಗಡೆ ಮಾತಾಡುವಂತೆ ಅಂತ. ಆತ್ ತಗೊಳ್ಳಿ, ನಾ ಹೇಳಿದ್ ನಿಮ್ಗೆ ಈಗ ಅರ್ಥ ಆಗೋದಿಲ್ಲ, ಆಮೇಲೆ ಗೊತ್ತಾಕತ್ತಂತ. ನನಗೇನಾಗಬೇಕಾಗೈತಿ? ಕೊಡೋರ ಬಲ ಇಸ್ಕೊಳ್ಳೋರ ಬಲ, ಏನಾರ ಮಾಡ್ಕೊರಿ. ನಿನ್ನೆ ಹಾಕಿದ ವಿಡಿಯೋಕ್ಕೆ ಭಾಳ ಜನ ಕಮೆಂಟ್ ಮಾಡಿದ್ರಿ. ಯಾರ್ಯಾರು ಕಮೆಂಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿದವ್ರ ಹೆಸರು ಹೇಳ್ತೇನೆ ನೋಡ್ರಿ. ರೇವತಿ ಅಂತೇಳಿ, ರೇವತಿ ಅವರಂತೂ ದಿನ ನನ್ನ ವಿಡಿಯೋ ನೋಡಕತ್ತಾರ, ಕಮೆಂಟ್ ಹಾಕಕತ್ತಾರ. ತುಂಬ ಧನ್ಯವಾದಗಳು ರೇವತಿ ಅವರೇ. ಹಂಗ ಎಸ್ ಕಾವ್ಯ ಅಂತ ಅವರು ಕೂಡ ನಿನ್ನೆ ಪಾಪ ಕಮೆಂಟ್ ಹಾಕ್ಯಾರ ನನಗೆ. ತುಂಬ thanks ರೀ ಕಾವ್ಯ ಅವರೇ. ಈಗ ನನಗೆ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಜಯಲಕ್ಷ್ಮಿ ಅವರೇ, ಜಯಲಕ್ಷ್ಮಿ ನಿಮಗೂ ಧನ್ಯವಾದಗಳು. ವಿಡಿಯೋ ನೋಡಾತಿರಿ ಅಂತೇಳಿ ಗೊತ್ತಾಯ್ತು, ನೀವು ಕಮೆಂಟ್ ಹಾಕಿರಿ. ಹಂಗ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ ಅಂತ ಕೇಳ್ಕೊತಾನಂತ. ಮತ್ತು my food channel ಅಂತ ಒಂದು ಇದು ಬಂದೈತಿ, ಕಮೆಂಟ್ ಬಂದೈತಿ. Thank you sister, ತುಂಬ thanks ರೀ. ನಾನು ನಿಮ್ಗೆ ಕಮೆಂಟ್ ಹಾಕ್ತಿರ್ತೀನಿ, ನೀವು ಹಾಕ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾನಂತ. ಈ ವಿಡಿಯೋಗೆ ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ, ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thanks for watching.